ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಧುಲತಾ ಅಡುಗೆ ಚಾನಲ್ಗೆ ಸ್ವಾಗತ. ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಿಕ್ಕಿ ಮಾಡುವ ವಿಧಾನ ತೋರಿಸ್ಕೊಡ್ತಾಯಿದ್ದೀನಿ. ತುಂಬಾ ಸುಲಭ ಫ್ರೆಂಡ್ಸ್ ಮಾಡೋದು. ಹಾಗೆ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಕ್ಳಿಗೆ ತುಂಬಾ ಒಳ್ಳೆಯದು. ಮಾಡಿ ಡೈಲಿ ಮಕ್ಳಿಗೆ ಒಂದೊಂದು ಕೊಡಿ, ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗಾದರೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. 3/4 ಕಪ್ಪಷ್ಟು ಬೆಲ್ಲ, 2 ಟೇಬಲ್ ಸ್ಪೂನಷ್ಟು ನೀರು. ನೀವು ಕಡಲೆ ಬೀಜ ಯಾವ ಕಪ್ಪಲ್ಲಿ ತಗೊಂಡಿರ್ತೀರೋ ಅದೇ ಕಪ್ಪಲ್ಲೇ ಅಳತೆ ಮಾಡ್ಕೊಂಡು ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಅದೇ ಕಪ್ಪಲ್ಲೇ 1 ಕಪ್ಪಷ್ಟು ಕಡಲೆ ಬೀಜ. ಮೊದಲನೇದಾಗಿ ಕಡಲೆ ಬೀಜ ಹುರಿದು ಇಟ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಬೆಲ್ಲ ತಳ ಹಿಡಿಯುತ್ತೆ, ಸಿಹಿ ಅದು ಎಲ್ಲ ಕಪ್ಪಗಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಮೊದಲೇ ಕಡಲೆ ಬೀಜ ನೀಟಾಗಿ ಹುರಿದು ಎತ್ತಿಟ್ಟಿದ್ದೀನಿ. ನೋಡಿ, ಈಗ ಬೆಲ್ಲ ಕರಗಿಸ್ತಾ ಇದ್ದೀನಿ. ನೀಟಾಗಿ ಸಣ್ಣ ಉರಿ ಇಟ್ಕೊಂಡು ನೀಟಾಗಿ ಕರಗಿಸ್ಕೋಬೇಕು. ಚೆನ್ನಾಗಿ ಕರಗಿದ್ದಾದಮೇಲೆ ಈಗ ಸೋಸ್ಕೊಳ್ತಾ ಇದ್ದೀನಿ. ಕಡ್ಡಿ ಕಸ ಏನೇನಿದ್ದರೆ ಸೋಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಕಡ್ಡಿ ಕಸ ಏನೇನಿದ್ರೆ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ಉರಿ ಮಾತ್ರ ಸಣ್ಣಗಿಟ್ಕೊಂಡು ಮಿಕ್ಸ್ ಮಾಡ್ತಾಯಿರ್ರಿ. ನೋಡಿ, ಈಗ ಸೆಂಟ್ರಾಗಿ ಚೆಕ್ ಮಾಡ್ತಾಯಿದ್ದೀನಿ, ಪಾಕ ಬಂದೈತಾ ಇಲ್ಲೋ ಕರೆಕ್ಟಾಗಿ ಅಂತ. ನೋಡಿ, ಈ ಥರ ಬಂದರೆ ಇನ್ನೂ ಪಾಕ ಆಗಿಲ್ಲ ಅಂತ. ಈ ಥರ ಬಂದಾಗ ಹಾಕೋಬೇಡಿ, ಚೆನ್ನಾಗಿ ಬರಲ್ಲ ಚಿಕ್ಕಿ. ನೋಡಿ, ಈ ಥರ ಬರುತ್ತಲ್ಲ, ಈ ಥರ ಬಂದಾಗ ಹಾಕೋಬೇಡಿ, ಇನ್ನೂ ಆಗಿಲ್ಲ ಅಂತ. ನೀಟಾಗಿ ಈಗ ಮಿಕ್ಸ್ ಮಾಡಿ ಇನ್ನೊಂದು 2 ನಿಮಿಷ ಬಿಟ್ಟಿದ್ದೀನಿ. ನೋಡಿ, ಈಗ ಈ ಥರ ಗಟ್ಟಿ ಪಾಕ ಬರಬೇಕು ಫ್ರೆಂಡ್ಸ್. ಆ ಥರ ಚಾಕ್ಲೇಟ್ ಥರ ಇರಬೇಕು. ಈ ಥರ ಹಿಂಗೆ ಹಾಕಿದ್ರೆ ಶಬ್ದ ಬರಬೇಕು ಫ್ರೆಂಡ್ಸ್. ಈ ಥರ ಶಬ್ದ ಬಂದರೆ ಅದು ಕರೆಕ್ಟಾಗಿ ಪಾಕ ಅಂತ. ಇನ್ನೂ ಹಂಗೂ ಗೊತ್ತಾಗಿಲ್ಲ ಅಂದರೆ ನೋಡಿ, ಈ ಥರ ತಣ್ಣಗಾಗಿದ್ಮೇಲೆ ಈ ಥರ ಮುರಿದ್ರೆ ಟಕ್ಕಂತ ಮುರಿಬೇಕು, ಹಾಗಾದರೆ ಕರೆಕ್ಟಾಗಿ ಐತೆ ಅಂತ. ನೋಡಿ, ಈಗ ಕಡಲೆ ಬೀಜ ಹುರಿದಿಟ್ಟಿದ್ನಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗೆಲ್ಲ ಬಿಸಿ ಇದ್ದಾಗಲೇ ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಮಿಕ್ಸ್ ಮಾಡಿದ್ದಾದಮೇಲೆ ನಾನು ಒಂದು ಕವರ್ ಎಣ್ಣೆ ಹಚ್ಚಿಟ್ಟಿದ್ದೆ. ಮೊದಲೇ ಕವರ್ ಎಣ್ಣೆ ಹಚ್ಚಿಡೋದು, ನಂತರ ಇದು ಕಡಲೆ ಬೀಜ ಎಲ್ಲ ಹುರಿದು ಇಟ್ಕೋಬೇಕು ಫ್ರೆಂಡ್ಸ್. ಮುಂಚೆನೇ ಇಟ್ಕೊಂಡಿದ್ರೆ ಬೇಗ ಆಗುತ್ತೆ, ಮುಂಚೆನೇ ಎಲ್ಲ ಮಾಡಿ ಇಟ್ಕೋಬೇಕು. ನೋಡಿ, ಈಗ ಅದು ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ನೀಟಾಗಿ ಶೇಪ್, ನೀಟಾಗಿ ಬಿಸಿ ಇದ್ದಾಗಲೇ ನೀಟಾಗಿ ಶೇಪ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಲಟ್ಟಣಿಗೆ ತಗೊಂಡು ನೀಟಾಗಿ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಎಲ್ಲ ನೀಟಾಗಿ ಲಟ್ಟಿಸ್ಕೊಂಡು ನೋಡಿ, ಸ್ವಲ್ಪ ಬಿಸಿ ಇದ್ದಾಗಲೇ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು ಫ್ರೆಂಡ್ಸ್ ಚಾಕುದಾಗೆ. ನೋಡಿ, ಚೆನ್ನಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡೋಣ. ನೋಡಿ, ಈಗ ತಣ್ಣಗಾಗಿದೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಥರ ಕವರ್ ಮೇಲೆ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಹಿಂಗೆ ಮುಟ್ಟಿದ್ರೆ ನೀಟಾಗಿ ಎಷ್ಟು ಸುಲಭವಾಗಿ ಬರ್ತೈತೆ. ಅಳತೆ ಒಂದು ಕರೆಕ್ಟಾಗಿ ಇಕ್ಕೊಳ್ಳಿ ಫ್ರೆಂಡ್ಸ್, ಕರೆಕ್ಟಾಗಿ ಬರುತ್ತೆ ಮಾತ್ರ. ನೋಡಿ, ಸಖತ್ತಾಗಿ ಬಂದೈತೆ. ಇಷ್ಟ ಆದರೆ ನೀವು ಮನೆಗೆ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಪರ್ಫೆಕ್ಟಾಗಿ ಬಂದೈತೆ, ಸಖತ್ತಾಗಿ ಬಂದೈತೆ ಮಾತ್ರ. ಪಾಕ ಒಂದು ಕರೆಕ್ಟಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ರಕ್ತ ಕಮ್ಮಿ ಇರುತ್ತಲ್ಲ, ಈ ಚಿಕ್ಕಿ ಮಾಡ್ಕೊಂಡು ಡೈಲಿ ಒಂದೊಂದು ತಿನ್ನಿ, ರಕ್ತ ಕಮ್ಮಿ ಆಗಿರೋ ರಕ್ತ ಹೆಚ್ಚಾಗುತ್ತೆ. ನಾನು ಸುಳ್ಳು ಹೇಳ್ತಿಲ್ಲ, ನಮಗೆ ಅನುಭವ ಆಗಿದೆ, ಹಂಗಾಗಿ ನಿಮಗೂ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ನೀವು ಮನೆಗೆ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.